ನಮಸ್ಕಾರ ರೀಪ ಎಲ್ಲರಿಗೂ. ಅಂತೂ ನಾವು ಹೇಳಿದ ಭವಿಷ್ಯ ಕರೆಕ್ಟ್ ಆತಲ್ರಿ. ಜಾರಕಿಹೊಳಿ ಮನ್ತಂದಾಗ 5 ಸ್ಟಾರ್ ಆಗೇ ಬಿಟ್ರಲ್ಲ. ಮೊದಲನೇ ಸ್ಟಾರ ಸತೀಶ ಜಾರಕಿಹೊಳಿ. ಯಾಕಂದ್ರೆ ರಮೇಶ ಜಾರಕಿಹೊಳಿಗಿಂತಲೂ ಮುಂಚಿತ ಸತೀಶ್ ಜಾರಕಿಹೊಳಿ ರಾಜಕಾರಣಕ್ಕೆ ಬಂದು ಮುನ್ಸಿಪಾಲ್ಟಿದಿಂದ MLC ಆಗಿದ್ದು ಮೊದಲನೆಯ ಸ್ಟಾರ್ ಸತೀಶ್ ಜಾರಕಿಹೊಳಿ. ವಯಸ್ಸಿನಲ್ಲಿ ಹಿರಿಯನ್ನ ರಮೇಶ ಜಾರಕಿಹೊಳಿ ಎರಡನೇ ಸ್ಟಾರು, ಮೂರನೇ ಸ್ಟಾರು ಬಾಲಚಂದ್ರ ಜಾರಕಿಹೊಳಿ, ನಾಲ್ಕನೇ ಸ್ಟಾರು ಲಕ್ಕಣ್ಣ ಜಾರಕಿಹೊಳಿ, ಐದನೆಯ ಸ್ಟಾರು ಜಾರಕಿಹೊಳಿ ಮನೆತನದ ಮೊಟ್ಟ ಮೊದಲನೆಯ ಮಹಿಳಾ ಕುಡಿ ಪ್ರಿಯಾಂಕಾ ಜಾರಕಿಹೊಳಿ ಲೋಕಸಭೆಗೆ. ಈಗ ನೋಡ್ರಿ ಗೋಕಾಕದ ಪರಿಸ್ಥಿತಿ ಹೆಂಗಾಕೈತಿ. ವಿಧಾನ ಪರಿಷತ್ ಗೋಕಾಕದಾಗ, ವಿಧಾನಸಭಾ ಗೋಕಾಕದಾಗ, ಪಾರ್ಲಿಮೆಂಟ್ ಗೋಕಾಕದಾಗ ಕಾಕಾ ಹೇಳಿದ ಭವಿಷ್ಯ ನಿಜ ಆಗ್ತಾವ. 5 ಸ್ಟಾರ್ ಅಂತ ಹೇಳಿದ್ನಿ, 7 ಸ್ಟಾರ್ ಅಂತ ಹೇಳಿದ್ನಿ, 9 ಸ್ಟಾರ್ ಅಂತ ಹೇಳಿದೀನಿ, 28 33. ಇನ್ನು ಭೀಮಶಿ ಜಾರಕಿಹೊಳಿಯ ಭವಿಷ್ಯ, ಇನ್ನು ರಾಜಕಾರಣದ ದತ್ತ ಯಾವ ತಿರುವು ಪಡಿತೈತಿ, ಏನು ಮೇಲ್ಮನೆ ಸದಸ್ಯರಾಗ್ತಾರೋ ಏನು ರಾಜ್ಯಸಭಾ ಸದಸ್ಯರಾಗ್ತಾರೋ ಅನ್ನೋದೊಂದು ಭಾಳ ಕಾಕೂತ ಕೂತಾರೆ ಈಗ ಜನ. 5 ಪಂಚಪಾಂಡವರು, 5 ಅಣ್ಣ ತಮ್ಮಂದಿರಲ್ಲಿ ಈಗ ಉಳಿದ ಒಬ್ಬನೇ ಸಹೋದರ ಅವನೇ ಡಾಕ್ಟರ್ ಭೀಮಸಿ ಜಾರಕಿಹೊಳಿ. ತನ್ನ ರಾಜಕೀಯ ಭವಿಷ್ಯವನ್ನು ಯಾವ ರಣತಂತ್ರದ ಮುಖಾಂತರ ರಾಜ್ಯಸಭಾ ಪ್ರವೇಶ ಮಾಡ್ತಾರೋ, ಏನು ಶಿಕ್ಷಣದಲ್ಲಿ ಕ್ರಾಂತಿ ಮಾಡಿದ ವ್ಯಕ್ತಿ ಏನು ವಿಧಾನ ಪರಿಷತ್ತಕ್ಕೆ ನಾಮಕರಣ ಆಗ್ತಾರ ಅನ್ನೋದೊಂದು ಯಕ್ಷ ಪ್ರಶ್ನೆ. ಭೀಮಶಿ ಜಾರಕಿಹೊಳಿ ಎಲ್ಲಾದರೂ ಆ ಸ್ಥಾನ ತುಂಬಿದ್ರ ಇನ್ನು 6 ಸ್ಟಾರ್ ಆಗ್ತಾರ. 28ಕ್ಕೆ 7 ಸ್ಟಾರ್ ಯಾರಾಗ್ತಾರ, 9 ಸ್ಟಾರ್ ಯಾರಾಗ್ತಾರ ಅಂಥೇಳಿ ನಾ ಮುಂಚಿತ ಭವಿಷ್ಯ ಹೇಳಿದ್ನಿ. ಅದರ ಸಲುವಾಗಿ ಸರ್ವೋತ್ತಮ ಜಾರಕಿಹೊಳಿ, ಸನತ ಜಾರಕಿಹೊಳಿನೂ ಎಲ್ಲ ತಯಾರಾಗಿ ನಿಂತಾರ್ರಿ. ಇನ್ನು ಅಖಾಡಕ ಪೈಲ್ವಾನ್ಗಳು ರೆಡಿ ಆಗ್ಯಾರ. ವಯಸ್ಸಿನ್ಯಾಗೂ ಜಬರ್ದಸ್ತ್ ಅದಾರ, ಸಮಾಜ ಸೇವೆದಾಗೂ ಮುಂದದಾರ, ಯಾವುದೇ ಕಾರ್ಯಗಳ ಮಾಡೋದಿತ್ತಂದ್ರೂ ಮೊದಲು ತಾವು ಇರ್ತಾರ. ಇನ್ನು ಜನ ನಿರ್ಣಯ ತಗೋತಾರ ಆ ಕುಟುಂಬದ ಬಗ್ಗೆ. ಅವರನ್ನು ಇವತ್ತು ವಿಧಾನ ಪರಿಷತ್ತಿಗೆ ಕಳಿಸಿದ್ರು, ವಿಧಾನಸಭೆಗೆ ಕಳಿಸಿದ್ರು, ಮಂತ್ರಿ ಮಾಡಿದರು. 2-2 ಸಾರಿ 3-3 ಸಾರಿ ಮಂತ್ರಿಗಳಾದರು. ದೊಡ್ಡಣ್ಣ ಮಂತ್ರಿಯಾದ, ಸತೀಶಣ್ಣ ಮಂತ್ರಿಯಾದ, ಬಾಲಚಂದ್ರ ಮಂತ್ರಿಯಾದ. ಇನ್ನು ಲೋಕಸಭೆಯಲ್ಲಿ ಎಲ್ಲಾದರೂ ಕಾಂಗ್ರೆಸ್ ಬಹುಮತದಿಂದ ಬರ್ತಿತ್ತು. ಈ ಯುವ ನಾಯಕಿ ಕರ್ನಾಟಕ ರಾಜ್ಯದಿಂದ ಮಹಿಳಾ ಕಾಂಗ್ರೆಸ್ದಿಂದ ಎಲ್ಲಾದರೂ ರಾಜ್ಯ ಮಂತ್ರಿ ಸಹಿತ ಆಗಬಹುದಿತ್ತಲ್ರಿ, ಅದು ಭವಿಷ್ಯ ಇತ್ತು. ಆದರೆ ಈಗ ನಡೆದೈತೆ ಅಲ್ಲಿ ನಿತೀಶ್ ಕುಮಾರ್ ಮತ್ತು ಭುಗಿಲೆದ್ದಾರ ಸ್ಪೀಕರ್ ಸ್ಥಾನ ಸಲುವಾಗಿ ರಾಜೀವ್ ಗಾಂಧಿ ಮನಿ, ರಾಹುಲ್ ಗಾಂಧಿ ಮನೆಗೆ ಹೋಗ್ಯಾರ ತಮ್ಮ 12 ಸಂಸದರನ್ನ ತೆಗೆದುಕೊಂಡು. ಹಂಗಾದ್ರೆ ಮೋದಿ ಏನು 6 ತಿಂಗಳು ವರ್ಷ ನಡೆಯಂಗಿಲ್ರಿ, ಗಡ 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 ನಡಕಾಕತೈತಿ. ಯಾಕಂದ್ರೆ ಮೊದಲ ಮುಂಚಿತ ಭವಿಷ್ಯ ಹೇಳಿದ ಇದು 1 ವರ್ಷದ ಸರ್ಕಾರ ಅಂತೇಳಿ. ಈ ಕಡೆ ಚಂದ್ರಬಾಬು ನಾಯ್ಡು ಅಸ್ತ್ರ ಈ ಕಡೆ ನಿತೀಶ್ ಕುಮಾರನ ಬ್ರಹ್ಮಾಸ್ತ್ರ ಎಲ್ಲಿ ಸಿಕ್ಕ ಒದ್ದಾಡೋದು, ಸೋಮ ಅವ್ರಿಗೆ ಬಿಟ್ಟು ವಿರೋಧ ಪಕ್ಷ ಸ್ಥಾನದಾಗ ಕಾಯ್ದು ನೋಡುವಂಥ ತಂತ್ರ ಏನಾದರೂ ಭಾರತೀಯ ಜನತಾ ಪಕ್ಷ ಅನುಸರಣೆ ಮಾಡ್ತಿತ್ತು, ಇವತ್ತು ಮಜಾ ಬರ್ತಿತ್ತು. ಆದರೆ ಅಧಿಕಾರದ ದಾಹ ಒಂದಿತ್ತಿರಲ್ಲ ಮೋದಿಯವರಿಗೆ, ಮೂರನೇ ಸಾರಿ ಪ್ರಧಾನಮಂತ್ರಿ ಆಗಬೇಕು, ಹ್ಯಾಟ್ರಿಕ್ ಆಗಬೇಕು, ನಾನು ಇನ್ನೂ ನಾಲ್ಕು ನಾಲ್ಕು ಸಾರಿ ಪೋಷಾಕಗಳನ್ನು ಬದಲಿಸಬೇಕು, 2 ಕೋಟಿ ಉದ್ಯೋಗಗಳನ್ನು ಕೊಡಬೇಕು, 15 ಲಕ್ಷ ರೂಪಾಯಿ ಹಾಕಬೇಕು. ಹಂಗಾದ್ರೆ ರಾಹುಲ್ ಗಾಂಧಿದು 1 ಲಕ್ಷ ಠಣ ಠನ್ ಠಣ ಠನ್ ಟಕ ಟಕ್ ಬಂದಾತಲ್ರಿ. ಜನ ನಿರಾಶೆ ಆದರು. 2,000 ಬರಾಕತ್ತಾವ, ಒಂದು 8,500 ಬರ್ತಿದ್ದು, 10,500 ರೂಪಾಯಿ ಹಾಕಿತ್ತು. ಇನ್ನು ನಾವು ಕುಟುಂಬ ಸಂಸಾರ ನಡೆಸ್ತಿದ್ದು ಅಂತೇಳಿ ತಲೆಯಾಗ ಹಾಕೊಂಡಿದ್ರು. ಆದ್ರೆ ಕಾಲ ನಿರ್ಣಯ ಮಾಡ್ತೈತಿ. ಮತದಾರ ಪ್ರಭುಗಳು ಇನ್ನೂ 60 ಸೀಟ್ ತರ್ತಿದ್ರಂದ್ರೆ ಕೇಂದ್ರದಲ್ಲಿ ರಾಹುಲ್ ಗಾಂಧಿ ಸರ್ಕಾರ ಬರ್ತಿತ್ತು, ಮಲ್ಲಿಕಾರ್ಜುನ ಖರ್ಗೆ ಪ್ರಧಾನಮಂತ್ರಿ ಆಗುತ್ತಿದ್ರು ಅನ್ನೋ ಭವಿಷ್ಯ ನಾವು ನುಡಿದಿದ್ವಿ. ಹಂಗಾದ್ರೆ ಈಗ ಜಾರಕಿಹೊಳಿ ಮನೆತನದಲ್ಲಿ 5 ಸ್ಟಾರ್, ಜಾರಕಿಹೊಳಿ ಮನೆತನದಲ್ಲಿ ಒಂದು ನಿದರ್ಶನ ಉದಾಹರಣೆಯೊಂದಿಗೆ ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಏನು ಮಾಡ್ಯಾರ ಕಾಕ ಜಾರಕಿಹೊಳಿ ಅವರು ಕರ್ನಾಟಕ ರಾಜ್ಯದಾಗ ಬೆಳಗಾವಿ ಜಿಲ್ಲಾದಾಗ ಏನು ಮಾಡ್ಯಾರ ಅನ್ನೋದು ಸಾವಿರಾರು ಉದಾಹರಣೆಗಳಲ್ಲಿ ನನಗೊಂದು ಉದಾಹರಣೆ ಬಹಳ ಪಸಂದ ಬತ್ತು, ಅದನ್ನು ದೃಶ್ಯದ ಮುಖಾಂತರ ತೋರ್ಸಾಕತ್ತೀನಿ. ಅದೇ ಘಟಪ್ರಭಾ ಪುರಸಭೆಯ ವ್ಯಾಪ್ತಿಯಲ್ಲಿ ಬರುವಂಥ ಸ್ಮಶಾನ ಮುಸ್ಲಿಂ ಸಮಾಜದ್ದು. ಆ ಮುಸ್ಲಿಂ ಸಮಾಜದ ಸ್ಮಶಾನ ಇವತ್ತು ಗಾರ್ಡನ್ ಆಗೈತ್ರಿ. ಆ ದೃಶ್ಯ ತೋರ್ಸಾಕತ್ತನ್ ನೋಡ್ರಿ. ಯಾಕಂದ್ರೆ ಒಬ್ಬ ರಾಜಕಾರಣ ಇಲ್ಲಿಯ ಮುಸ್ಲಿಂ ಸಮಾಜದವರು ಸಹಿತ ಪರಿಶ್ರಮ ಪಟ್ಟು ಮುಖಂಡರು ಏನು ತೆಗೆದುಕೊಂಡು ಹೋಗೋದೈತಿ ಇವತ್ತು ಜಗತ್ತಿನಾಗ ಎಲ್ಲ ಸಾವಿರಾರು ಕೋಟಿ ಎಲ್ಲ ಇಲ್ಲೇ ಬಿಟ್ಟು ಹೋಗೋದು. ಆದರೆ ನಮ್ಮ ಹೂವ ಜೀವನ ಪರ್ಯಂತ ನಮ್ಮ ಸಮಾಧಿ ಇರುವಂಥ ಸ್ಥಳ ಸುಂದರ ಆಗಬೇಕು, ಚಂದ ಆಗಬೇಕು, ಅಲ್ಲಿ ಸಕಲ ಸೌಲಭ್ಯಗಳು ಇರಬೇಕು, ನೀರಿನ ಸೌಲಭ್ಯ ಇರಬೇಕು, ಪ್ರಾರ್ಥನೆ ಮಾಡಲಿಕ್ಕೆ ಪ್ರಾರ್ಥನಾ ಸ್ಥಳ ಇರಬೇಕು. ಅದಕ್ಕೆ ಕೋಟಿಗಂಟಲೆ ಹಣವನ್ನು ಕೊಟ್ಟಂಥ ಇದೇ ರಮೇಶ್ ಜಾರಕಿಹೊಳಿಯ ಅಳಿಯಂದಿರಾದ ಅಂಬೀರಾವ್ ಪಾಟೀಲ್. ಅಂಬೀರಾವ್ ಪಾಟೀಲ್ ಗೋಕಾಕ ತಾಲೂಕಿನಾಗ ನೆಟ್ವರ್ಕ್ ರೀ. ಚಾಣಕ್ಯ ತಂತ್ರ, ಎಲ್ಲಿ ಯಾವ ಓಟ್ ಅದಾವ, ಯಾವ ಮನಿವು ಎಲ್ಲಿ ಯಾರಿಗೆ ಬೀಳ್ತಾವ ಅನ್ನೋದು ಕುತ್ತಲ್ಲಿನ ನೆಟ್ವರ್ಕ್ ರಿಮೋಟ್ ಕಂಟ್ರೋಲ್ ಇಡುವಂಥ ವ್ಯಕ್ತಿ. ಅವರ ಪರಿಶ್ರಮ, ಅವರು ಎಸ್ ಅಂದ ತಕ್ಷಣ ಇದೇ ಮಾವರಾದ ರಮೇಶ್ ಜಾರಕಿಹೊಳಿ ಸಹಿ ಮಾಡ್ತಾರ. ಇವತ್ತು ಆ ಸ್ಮಶಾನ ನೋಡ್ರಿ, ಇವತ್ತು ಮುಸಲ್ಮಾನರ ಕಬರಸ್ಥಾನ ಅಂತಾರ. ಆ ಸ್ಮಶಾನ ಇವತ್ತು ಗಾರ್ಡನ್ ಆಗೈತಿ, ಎಷ್ಟೊಂದು ಸುಂದರ ಕಾಣ್ತೈತಿ. ಆ ದೃಶ್ಯ ತೋರ್ಸಾಕತ್ತನ ನೋಡ್ರಿ. ಇನ್ನು 5 ಸ್ಟಾರ್ಗಳ ಕೊಡುಗೆ ಏನು ಅಂತ ಕೇಳ್ತಿರ್ಬೇಕು. ಅನೇಕ ಬ್ರಿಡ್ಜ್ಗಳದಾವ, ಅನೇಕ ರಸ್ತೆ ನಿರ್ಮಾಣ ಅದಾವ, ಸಮುದಾಯ ಭವನಗಳದಾವ, ಅನೇಕ ಅನೇಕ ಯೋಜನೆಗಳದಾವ. ಅನೇಕ ಯೋಜನೆಗಳನ್ನು ಇನ್ನು ಹೇಳ್ಕೊತ ಹೋದ್ರೆ 30 ವರ್ಷದ ಇತಿಹಾಸ.
ದೊಡ್ಡದು ಒಂದು ಪುಸ್ತಕ ತುಂಬತೈತ್ರಿ. ಆದ್ರೆ ನನಗೆ ಬಹಳಷ್ಟು ಖುಷಿ ಕೊಟ್ಟಂಥ ಈ ಕಾರ್ಯ ಏನಂದ್ರೆ, ನಾವು ಇಹಲೋಕವನ್ನು ತ್ಯಜಿಸಿದಾಗ ಪರಲೋಕಕ್ಕೆ ಹೋಗುವಾಗ ನಮ್ಮನ್ನು ಅಲ್ಲಿ ಹೂಳ್ತಾರ. ಆ ಹೂಳುವ ಜಾಗ ನೋಡಿದ್ರೆ ಬಹಳ ಸುಮಧುರ ಸುಂದರ ಇರ್ಬೇಕಲ್ರಿ. ಎಷ್ಟೊಂದು ಸ್ವಚ್ಛತೆ, ಎಷ್ಟೊಂದು ಶಾಂತತೆ ಅಲ್ಲಿ ಐತಿ. ಯಾಕೆಂದರೆ ಬರಲಾರದ ಜಾಗ ಅದು. ಒಂದು ಸಾರಿ ಅಲ್ಲಿ ಹೋದರೆ ವಾಪಸ್ ಅಲ್ಲಿಂದ ಬರಾಕ ಸಾಧ್ಯ ಇಲ್ಲ. ಅಂಥ ಪವಿತ್ರ ಸ್ಥಳ ಅಂಥೇಳಿ ಮುಸಲ್ಮಾನ ಬಾಂಧವರು ಅದನ್ನು ಬಹಳಷ್ಟು ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡ್ತಾರೆ ಅದನ್ನು ಖಬರಸ್ಥಾನು. ಇವತ್ತು ಆ ದೃಶ್ಯವನ್ನು ತೋರ್ಸಾಕತ್ತೀನಿ. ಇದಕ್ಕೆ ಅಂಬೀರಾವ್ ಪಾಟೀಲ್ ಮಾಡಿದ ಸಹಾಯ, ಇಲ್ಲಿಯ ಮುಸ್ಲಿಂ ಮುಖಂಡರ ಪ್ರಯತ್ನ, ರಮೇಶ್ ಜಾರಕಿಹೊಳಿಯವರ ಅನುದಾನ ಬಿಡುಗಡೆ ನೋಡಿದರೆ ಇದು ಒಂದು ಸ್ಮಶಾನದ ಒಂದು ದೃಶ್ಯ ತೋರ್ಸಾಕತ್ತೀನಿ. ಇನ್ನು ಹಂತ ಹಂತವಾಗಿ 3 ತಾಸದ ಐತ್ರಿ. ಇನ್ನು ಅಭಿ ಪಿಕ್ಚರ್ ಬಾಕಿ ಹೈ. ಈಗ ಬರೇ ಟ್ರೇಲರ್ ಬಿಡಾಕತ್ತನ ಹುಟ್ಟೂರಿಂದ. ಇನ್ನು ಇಡೀ ಜಿಲ್ಲೆಯ ಮತ್ತು ರಾಜ್ಯದಲ್ಲಿ ಏನೇನು ಸಮಾಜ ಸೇವೆ ಮಾಡ್ಯಾರ ಅನ್ನೋದು 3 ತಾಸದ ಪಿಕ್ಚರ್ ತೆಗೆಯೋ ಸಲುವಾಗಿ ನಾವು ಪ್ರಯತ್ನ ಮಾಡಾಕತ್ತೀವಿ. ಆ ಸಿನಿಮಾದ ನಿರ್ಮಾಪಕ ಯಾರು, ಆ ಸಿನಿಮಾದ ನಿರ್ದೇಶಕ ಯಾರು, ಆ ಸಿನಿಮಾದಲ್ಲಿ ಕೆಲಸ ಮಾಡೋರು ಯಾರು, ಇನ್ನು ಕೆಲವೇ ದಿನಗಳಲ್ಲಿ ಆ ಪ್ರತಿಭೆಗಳನ್ನು ನಿಮ್ಮ ಮುಂದೆ ತೊಗೊಂಡು ಬರ್ತೇನೆ. ಹಂಗಾದ್ರೆ No 1 News kannada ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ, ಲೈಕ್ ಮತ್ತು ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಆಗ್ರಿ. ಭಾಳ ಸಮೀಪ ಬಂದೇವಿ. ಇನ್ನು ನಿಮ್ಮ ಶಕ್ತಿಯೇ ನನಗೆ ಪರಮಶಕ್ತಿ ಅಂತ ತಿಳಿದು ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.